Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಹಿಂದೂಗಳ ಹೃದಯ ಸಾಮ್ರಾಟ, ಮರ್ಯಾದ ಪುರುಷೋತ್ತಮ, ದಶರಥ ನಂದನ ಶ್ರೀರಾಮ, ಶ್ರೀರಾಮನ ಹೆಜ್ಜೆ ಬದುಕಿನ ಆದರ್ಶ, ಪಿತೃಪಾಲಕ ಶ್ರೀರಾಮನವಮಿಯ ಹಬ್ಬದ ಶುಭಾಶಯಗಳು ನಾಡಿನ ಜನತೆಗೆ. ರಾಜ್ಯದ ಜ್ವಲಂತ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸಲಿ, ರಾಜಕೀಯ ಕೆಸರಾಟ ಕೊನೆಯಾಗಲಿ, ರೈತರು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಂತಹ ಬೆಳೆ ಸಮೃದ್ಧವಾಗಿ ಬರಲಿ, ಮಾರುಕಟ್ಟೆಯಲ್ಲಿ ಉತ್ತಮವಾದ ಬೆಲೆ ಸಿಗಲಿ, ರೈತರ ಬೆವರಿಗೆ ತಕ್ಕಂತೆ ಈ ಒಂದು ಬೆಲೆಯಿಂದ ರೈತರನ್ನು ರಕ್ಷಣೆ ಮಾಡಲಿ. ಜೊತೆಗೆ ಈ ಬಿರು ಬಿಸಿಲಿನಲ್ಲಿ ಮಳೆಯೆಂಬ ತಂಪೆರೆದು ಏನು ಯಾವುದೇ ರೋಗ ರುಜಿನಗಳಿಲ್ಲದಂತೆ ಜಾನುವಾರುಗಳನ್ನು ಮತ್ತು ರೈತ ಕೂಲಿ ಕಾರ್ಮಿಕರನ್ನು, ರಾಜ್ಯದ ಜನತೆಯನ್ನು ಮಾನ್ಯ ಶ್ರೀರಾಮನು ಕಾಪಾಡಲಿ ಎಂದು ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ ಶ್ರೀರಾಮ ಹಬ್ಬದ ಶುಭಾಶಯಗಳೊಂದಿಗೆ ಹಿಂದೂಗಳ ಹೃದಯ ಸಾಮ್ರಾಟ, ಮರ್ಯಾದ ಪುರುಷೋತ್ತಮ, ದಶರಥ ನಂದನ ಶ್ರೀರಾಮನವಮಿಯನ್ನು ಸಡಗರ ಸಂಭ್ರಮದಿಂದ, ಶಾಂತಿ ಭಕ್ತ ಭಾವದಿಂದ ಆಚರಣೆ ಮಾಡುವ ಮುಖಾಂತರ ಬೇಸಿಗೆ ಬಿರು ಬಿಸಿಲಿನಿಂದ ಮಳೆಯೆಂಬ ತಂಪೆರೆದು ಜಾರಿನ ಜನರನ್ನು, ಜಾನುವಾರುಗಳನ್ನು, ರೈತರ ಬೆಳೆಯನ್ನು ರಕ್ಷಣೆ ಮಾಡಲಿ ಅಂತೇಳಿ ಮತ್ತೊಮ್ಮೆ ಆ ಶ್ರೀರಾಮನಲ್ಲಿ ನಾವು ಪ್ರಾರ್ಥನೆ ಮಾಡುತ್ತಾ ಸಮಸ್ತ ನಾಡಿನ ಜನತೆಗೆ ರೈತ ಸಂಘದಿಂದ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.